ಸರ್ ನಮಸ್ತೆ.
ಎಲ್ಲಿ?
ಲಾಸ್ಟ್ ಟೈಮು ಬಳ್ಳಾರಿ ಅಥವಾ ಈ ಸತಿ ಅದು ಕೈದಿ ನಂಬರು 6106 ಅಂತ ಟ್ರೆಂಡಿಂಗ್ ಆಗಿತ್ತು. ಸೊ ಇವಾಗ ಬಳ್ಳಾರಿ ಕೈದಿ ನಂಬರು 511 ಅಂತ ಹಾಕಿದ್ದೀರಾ. ಸೊ ಹಾಕ್ಬೇಕು ಅಂತ ಹೇಗೆ ಕಾಣಿಸ್ತು ನಿಮಗೆ?
ಬಾಸ್ ಎಲ್ಲೇ ಇದ್ರು, ಪರಪನಗರ ಇದ್ರು ಕಿಂಗೆ, ಎಲ್ಲಿದ್ರು ಕಿಂಗೆ ಬಾಸ್. ಬಳ್ಳಾರಿಯಲ್ಲಿದ್ದರು ಕಿಂಗೆ, ಅವ್ರು ಎಲ್ಲಿದ್ರು ಜೈ ಡಿ ಬಾಸ್. ಸರ್, ಆಟೋ ಮೇಲೆನೂ ಹಾಕ್ಸ್ತೀನಿ, ನಮ್ಮ ಮನೆ ಮೇಲೆನೂ ಹಾಕ್ಸ್ಕೊತೀನಿ. ಯಾಕಂದರೆ ಅವರು ಒಳ್ಳೆಯದು ಕೆಟ್ಟದ್ದು ಎಲ್ಲ ಮಾಡಿದ್ದಾರೆ. ಅವರು ಏನಂದರೆ ಕಷ್ಟಕ್ಕೆ ಎಲ್ಲರಿಗೂ ಎಲ್ಪ್ ಆಗಿದ್ದಾರೆ, ಅದು ಮಾತ್ರ ತೋರಿಸ್ತಾ ಇಲ್ಲ. ಏನಂದರೆ ಬಾಸ್ ಹಣೆ ಮೇಲೆ ಬೇಕಂದರೆ ಹಾಕಿಸ್ಕೊತೀನಿ. ಜೈ ಡಿ ಬಾಸ್.
ಅವ್ರು ಬೆಂಗಳೂರಲ್ಲಿದ್ದರು ಮಹಾರಾಜನೇ, ಬಳ್ಳಾರಿಗೆ ಹೋದ್ರು ಮಹಾರಾಜನೇ, ರಾಜ ರಾಜನೇ ಸರ್. ಕಾಡಲ್ಲಿ ಆನೆ ಇದ್ದರೆ ಅದು ಕಾಡಾನೆ. ನಮ್ಮ ಬಾಸು ಬಳ್ಳಾರಿಗೆ ಹೋದರೆ ಅದು ಒಂಟಿ ಸಲ್ಗ ಅಂತ ಕರಿತೀವಿ ನಾವು. ಯಾವತ್ತಿದ್ರು ಕಿಂಗ್ ಕಿಂಗೆ. ಜೈ ಡಿ ಬಾಸ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಸರ್ ನಾನು.
ಅಭಿಮಾನಿ ಓಕೆ, ಕೈದಿ ನಂಬರ್ ಹಾಕಿಸ್ಕೊಳ್ಳೋದು ತಪ್ಪಲ್ವಾ?
ಸರ್, ಅವ್ರ ಬಾಸ್ ನೇಮ್ ಬಂದು ಡಿ ಬಾಸು ದರ್ಶನ್ ಸರ್ ಅಂತ ಇದೆ. ಬಾಸ್ಗೋಸ್ಕರ ಈ ನಂಬರ್ಗಳು ಹುಟ್ಟಿದೆ. ಆವಾಗ 6106 ಟ್ರೆಂಡಿಂಗಲ್ಲಿತ್ತು. ಈಗ ಬಳ್ಳಾರಿ 511 ಇದೆ, ಅದು ಟ್ರೆಂಡಿಂಗ್ ಮಾಡ್ತೀವಿ. ಆ ಗತ್ತು ಗಮ್ಮತ್ತಿರೋದು ದರ್ಶನ್ ಸರ್ ಅಭಿಮಾನಿಗಳಿಗೆ ಮಾತ್ರ ಸರ್.
ಒಂಟಿ ಸಲಗ ಯಾವತ್ತು ಒಂಟಿ ಸಲಗಾನೆ.
ಕೋರ್ಟಲ್ಲಿ ಒಂದು ವೇಳೆ ದರ್ಶನ್ ಅಪರಾಧಿ ಅಂತ ಪ್ರೂವ್ ಆದ್ರೆ ಅವಾಗ್ಲೂ ಈ ಅಭಿಮಾನಿ ಹೀಗೆ ಇರುತ್ತೆ?
ಸರ್, ಅವಾಗ ಹೊಸ ರೋಡಿಂದ ಫುಲ್ RR ನಗರವರೆಗೂ 2 ದಿನ ಜಾಮ್ ಆಗೋದು ಅಂತ ನಮ್ಮ ಮಹೇಶ್ ಡೈರೆಕ್ಟರ್ ಸರ್ ಹೇಳಿದರು. ಈಗ ಬಳ್ಳಾರಿಯಿಂದ ಬೆಂಗಳೂರಿಗೆ ಬರ್ಬೇಕಂದ್ರೆ ನಮ್ಮ ಬಾಸು ಡಿ ಬಾಸು ಒಂದು ವಾರ ಬೇಕು ಸರ್.
ಒಂದು ವಾರ ಬೇಕು.
ಯಾಕಂದರೆ ಒಂದು ಊರು ಅಂತ ಬಂದರೆ ಬಳ್ಳಾರಿ ಅಂತ ಹೇಳಲ್ಲ ಸರ್, ಒಂದೊಂದು ಸಣ್ಣ ಸಣ್ಣ ಹಳ್ಳಿನೂ ಕೂಡ ಸೀಮಿತವಾಗಿರುತ್ತೆ. ಯಾಕಂದರೆ ಅಲ್ಲಿ ಪಕ್ಕ ದರ್ಶನ್ ಸರ್ ಅಭಿಮಾನಿಗಳೇ ಇರ್ತಾರೆ. ಯಾಕಂದರೆ ಆನೆ ನಡ್ಕೊ ಬರ್ತಾ ಇದ್ರೆ ಅದರಿಂದ ಯಾವಾಗಲೂ ಇದ್ದೇ ಇರ್ತಾರೆ ಸರ್ ಅಭಿಮಾನಿಗಳು.
ದರ್ಶನ್ ವಿಚಾರವಾಗಿ ನಿಮಗೆ ಏನು ಅಭಿಪ್ರಾಯ ಇದೆ?
ಸರ್, ಈ ಎರಡು ಕಣ್ಗಳು ನಮ್ಮ ಅಪ್ಪ ಅಮ್ಮನಿಗೋಸ್ಕರ ಬಿಡ್ತೀನಿ, ಈ ದೇಹ ಮಾತ್ರ ನಮ್ಮ ಬಾಸ್ ದರ್ಶನ್ ಡಿ ಬಾಸ್ಗೋಸ್ಕರ ಬಿಡ್ತೀನಿ ಸರ್ ನಾನು.
ಬಾಸ್ಗೆ ಯಾವತ್ತೂ ಇದ್ದೇ ಇರ್ತೀವಿ ನಾವು.
ದರ್ಶನ್ ಅವರಿಗೆ ಕೊಲೆ ಅಪರಾಧ ವಿಚಾರದಲ್ಲಿ ಇಂಡಸ್ಟ್ರಿ ಸಪೋರ್ಟ್ ಮಾಡ್ತಾರ?
ಸರ್, ಅವ್ರು ಸರ್ ಮಾಡಿದ್ರೆ ತುಂಬ ಒಳ್ಳೇದು.
ಮಾಡ್ಬೇಕಾ?
ಯಾಕಂದರೆ ಅವ್ರು ಮಾಡಿರೋದು ಒಬ್ಬ ಕಾಮುಕನ್ನ. ಯಾಕಂದರೆ ಈಗ ನಡೀತಿರೋದು ನೋಡಿದ್ರೆ ರೇಪ್ಗಳು ಅಲ್ಲಿ ಎಲ್ಲ ಕಡೆ ನಡೀತಾ ಇದೆ. ಈಗ ಮೊನ್ನೆ ಮೊನ್ನೆ ನಮ್ಮ HSR ಲೇಔಟಲ್ಲಿ ನಡೆದಿದೆ, ಕೋರಮಂಗಲದಲ್ಲಿ PGಲಿ ನುಗ್ಗಿ ಮರ್ಡ್ರ್ ಮಾಡಿದ್ದಾರೆ, ಕಲ್ಕತ್ತಾದಲ್ಲಿ ಡಾಕ್ಟ್ರನ್ನ ರೇಪ್ ಮಾಡಿ ಬಿಸಾಕಿದ್ದಾರೆ. ಅವಾಗೆಲ್ಲ ಎಲ್ಲೋಯ್ತು ಸರ್? ಈಗ ನಮ್ಮ ಬಾಸ್ ಮಾಡಿರೋದು ನಮಗೆ ಕರೆಕ್ಟಾಗಿ ಅನಿಸ್ತೈತೆ. ಯಾಕಂದರೆ ಇವಾಗ ನಡೀತಾ ಇರೋದು ಜನರಲ್ ನೋಡಿದ್ರೆ ನಮ್ಮ ಬಾಸ್ ಒಬ್ಬ ಕಾಮುಕನ ಸಾಯಿಸಿರೋದು ಒಳ್ಳೇದೇ. ಯಾಕಂದ್ರೆ ಅವ್ನು ಮಾಡಿರೋದು ಕೆಟ್ಟ ಕೆಟ್ಟ ಕಮಿಟ್ಟು. ಅವ್ನು ಮಾಡಿಲ್ಲ ಅಂತಂದಿದ್ರೆ ಇವತ್ತು ಅವ್ನ ಮಗನ ಜೊತೆ ಚೆನ್ನಾಗಿರ್ತದೆ, ಹೆಂಡತಿ ಜೊತೆ ಚೆನ್ನಾಗಿರ್ತದೆ. ನಮ್ಮ ಡಿ ಬಾಸ್ ಯಾವತ್ತಿದ್ರು ರಾಜನ್ ಥರ ಇರ್ತಾಯಿದ್ರು. ಬಟ್ ಅಂಥ ಕಾಮುಕನ ಹೊಡೆದು ಬಿಸಾಕಿರೋದು ನಮ್ಗೆ ಒಳ್ಳೇದೇ ಸರ್. ಯಾಕಂದರೆ ಅಂಥ ಕಾಮುಕನ ಹೊಡೆದು ಬಿಸಾಕಿರೋದಕ್ಕೆ ಇನ್ನೊಬ್ಬ ಕಾಮುಕ ಹುಟ್ಟಲ್ಲ. ಈಗ ನಮ್ಮ ಕರ್ನಾಟಕ ಪೊಲೀಸ್ನವ್ರಿಗೆ ಮತ್ತು ನಮ್ಮ ಸರ್ಕಾರಿಗೆ ನಾನು ಹೇಳೋದೊಂದೇನೆ, ಈಗ ನಡೀತಾ ಇರೋದು ರೇಪ್ಗಳಿಗೆ ಅಲ್ಲೇ ಅವ್ರು ಯಾರು ಮಾಡ್ತಾರೆ ರೇಪ್ ಮಾಡೋದವ್ರಿಗೆ ಅಲ್ಲಿಗೆನೆ ಎನ್ಕೌಂಟ್ರ್ ಮಾಡಿ ಬಿಸಾಕ್ಬೇಕು ಸರ್ ನಮ್ಮ ಕರ್ನಾಟಕದಲ್ಲೇ.
ಒಬ್ಬ ಕಾಮುಕನ ಎನ್ಕೌಂಟ್ರ್ ಮಾಡಿ ಬಿಸಾಕಿದ್ರೆ ಮತ್ತೊಬ್ಬ ರೇಪ್ ಮಾಡೋಕ್ಕೆ ಎದುರಲ್ಲ ಸರ್. ಇದು ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಜೈ ಡಿ ಬಾಸ್.
ನೀವು ಇದು ಆಟೋ ಸ್ಟಿಕ್ಕರಿಂಗ್ ಓಡಿಸಿದ್ರಲ್ಲ, ಅಥವಾ ಆಟೋ ಮೇಲೆ ಯಾಕೆ ಓಡಿಸ್ಬೇಕು ಅನ್ಕೊಂಡ್ರಿ?
ಬಾಸ್ ಅಭಿಮಾನಿ. ಅವ್ರು ಸತ್ರು ಬದುಕಿದ್ರು ಯಾವತ್ತಿದ್ರು ಬಾಸ್ಗೆ ನಾವು ಯಾವತ್ತೂ ಅಭಿಮಾನಿನೇ.
ಅಲ್ಲ, ನಾನೇನು ಕೇಳ್ತಾ ಇದ್ದೀನಿ ಅಂದ್ರೆ, ನೀವು ಆಟೋ ಮೇಲೆ ಯಾಕೆ ಸ್ಟಿಕ್ಕರಿಂಗ್ ಓಡಿಸ್ಬೇಕು ಅಂದ್ರೆ?
ಪ್ರೀತಿ. ಬಾಸು ಎಲ್ಲ ಒಳ್ಳೇದು ಮಾಡ್ತಾರೆ, ಕೆಟ್ಟದ್ದು ಮಾಡ್ತಾರೆ. ಅದೇನಿದೆಯೋ ಬಾಸಿಗೆ ಸಮಾನ.
ನೀವು ಇವಾಗ ಸೆಂಟ್ರಲ್ ಜೈಲ್ ಹತ್ರ ಇದ್ರು ದರ್ಶನ್ ಅವರು, ಹೋಗಿ ನೋಡಿದ್ರು ಇಲ್ಲೇ ಇದ್ದಾರೆ ಅಂತ ಅನ್ಕೊಂಡು ಇವಾಗ ಬಳ್ಳಾರಿಲಿ ಶಿಫ್ಟ್ ಆಗಿದ್ದಾರೆ. ಸೊ ಎಷ್ಟು ನಿಮಗೆ ಬೇಜಾರಾಗ್ತಾ ಇದೆ?
ಸರ್, ನಂಗೆ ಬೇಜಾರಾಯ್ತಾ ಇಲ್ಲ. ಯಾಕಂದರೆ ಇಲ್ಲಿ ಆನೆನ ಮೇಂಟೈನ್ ಮಾಡೋಕ್ಕೆ ಬಂದಿಲ್ಲ ನಮ್ಮ ಕರ್ನಾಟಕ ಜನಗಳಿಗೆ. ಆ ಬೆಂಗಳೂರಲ್ಲಿ ಆನೆ ಮೇಂಟೈನ್ ಮಾಡೋಕ್ಕೆ ಬಂದಿಲ್ಲ ಅಂತೇಳಿ ಬಳ್ಳಾರಿಗೆ ಹಾಕಿದ್ದಾರೆ. ಬಳ್ಳಾರಿ ಇರೋ ಜನಗಳು ಆನೆನ ಮೇಂಟೈನ್ ಮಾಡ್ತಾರೆ. ಆನೆ ಮೇಂಟೈನ್ ಮಾಡ್ಬೇಕಂದ್ರೆ ಅಭಿಮಾನಿಗಳೇ ಬೇಕು. ಹಂಗಾಗಿ ಅಲ್ಲಿ ಹೋಗಿದ್ದಾರೆ. ಅಲ್ಲಿ ಇಂಪ್ರೂವ್ ಆಗಿ ಬರ್ತಾರೆ. ಮುಂದಿನ ತಿಂಗಳು ಚಾರ್ಜ್ ಶೀಟ್ ಹಾಕ್ತಾರೆ 8ನೇ ತಾರೀಕು. ಚಾರ್ಜ್ ಶೀಟ್ ಹಾಕಿದ ನಂತರ ಮಾತಾಡೋಣ ಬಿಡಿ ಸರ್.
ಇಲ್ಲಲ್ಲೋ.
ನಾಳೆ ಕರಿಯಾ ಫಿಲಿಮ್ ರಿಲೀಸ್ ಆಗ್ತದೆ. ನಿಮ್ಮ ಅಭಿಮಾನಿಗಳು ಯಾವ ಥರ ಸಂಭ್ರಮ ಮಾಡ್ತೀರಾ?
ಸರ್,
ಅದ್ದೂರಿ.
ಇವಾಗ ನಮಗೆ ಕರಿಯಾ ರಿಲೀಸ್ ಆಗಿ ಒಂದು 20-22 ವರ್ಷ ಆಯಿತು. ಅವಾಗೂ ಅದೇ ಕ್ರೇಜ್ ಇರುತ್ತಾ? ಇವಾಗ ನಾಳೆನೂ ಅದೇ ಕ್ರೇಜ್ ಇರುತ್ತಾ?
ಸರ್, ಅವಾಗ ಬಂದು ನಾನು ಒಬ್ಬ 5 ವರ್ಷ ಹುಡುಗ ಪಾಪು ಇದ್ದೆ ನಾನು. ಅವಾಗ ನನ್ನ ಕರಿಯರ್ ರಿಲೀಸ್ ಆಗಿದ್ದು ಟೈಮು ಗೊತ್ತಿಲ್ಲ, ರಿಲೀಸ್ ಆಗಿದ್ದ ದಿನನೂ ಗೊತ್ತಿಲ್ಲ. ಇವಾಗ ನಾನು 26 ವರ್ಷ ಹುಡುಗ ಇದ್ದೀನಿ. ಯಾಕಂದರೆ ನನಗೆ 21 ವರ್ಷ ಆಗಿದೆ. ಆ ಫಿಲಮ್ನ ನಾವೇ ಕ್ರೇಜಲ್ಲಿ ಆವಾಗ ಏನು ಮಾಡಿದ್ರು, ಸೋಷಿಯಲ್ ಮೀಡಿಯಾ ವೀಡಿಯೋ ಆಗಲಿ ಏನೂ ಇರಲಿಲ್ಲ ಸರ್. ಇವಾಗ ಸೋಷಿಯಲ್ ಮೀಡಿಯಾ ಅಂತ ಆಗಿ ಎಲ್ಲ ಬಂದಿದೆ. ಈಗ ನಾನು 26 ವರ್ಷ ಹುಡುಗ ಆಗಿದ್ದೀನಿ. ಇನ್ನು ನಾನು ಕ್ರೇಜ್ ಜಾಸ್ತಿ ಇರ್ತದೆ ಕರಿಯ ಫಿಲಮ್ಗೆ. ನಾಳೆ ಪ್ರಸನ್ನ ಥಿಯೇಟ್ರ್ ಮಾಗಡಿ ರೋಡ್ಗೆ ಬನ್ನಿ ಸರ್, ಅಲ್ಲೇ ಗೊತ್ತಾಗುತ್ತೆ ನಿಮಗೆ. ಅಭಿಮಾನಿ ನೋಡಿ ಸರ್, ರೀ ರಿಲೀಸ್ ಆಗಿರೋ ಫಿಲಮ್ನ ಒಂದು ವಾರ ಮುಂಚೆಗೇನೆ ಸೋಲ್ಡ್ ಔಟ್ ಮಾಡಿದ್ದೀವಿ. ಈಗ ಮೊನ್ನೆ ರಿಲೀಸ್ ಆಗಿರೋ ಮೂವಿನೇ ಸೋಲ್ಡ್ ಔಟ್ ಆಗಿಲ್ಲ ಒಂದು ವಾರ ಮುಂಚೆಗೇನೆ. ಈ ರೀ ರಿಲೀಸ್ ಆಗಿರೋ ಫಿಲಮ್ನೇ ಸೋಲ್ಡ್ ಔಟ್ ಮಾಡಿದ್ದೀವಿ ಅಂದರೆ ದರ್ಶನ್ ಸರ್ದು ಕ್ರೇಜ್ ಯಾವ ಮಟ್ಟಕ್ಕೆ ತಗೊಂಡೋಗಿದ್ದೀವಿ ಅನ್ನೋದು ಅಭಿಮಾನಿಗಳಿಗೆ ಮಾತ್ರ ಗೊತ್ತಿದೆ ಸರ್. ನೀವೇ ನೋಡಿ ಸರ್. ಈಗ ನಮ್ಮ ಬಾಸ್ ಹೇಳಿದ್ರು ಹಣೆ ಮೇಲೆ ಹಾಕ್ಸ್ಕೊತೀನಿ ಅಂತ. ಅವ್ರು ರಿಲೀಸ್ ಆಗಲಿ ಸರ್, ನಾನು ಟ್ಯಾಟು ಹಾಕಿಸ್ತೀನಿ ಸರ್. ಇದು ನೋಡಿ ಸರ್, ಇದು ಬಂದು ಜಾತ್ರೆಲಿ ಹಾಕ್ಸಿರೋದು ಟ್ಯಾಟು ಇದು. ಯಾವಾಗ ಜಸ್ಟ್ ನಾನು 5ನೇ ಕ್ಲಾಸಲ್ಲಿ ಇದ್ದಾಗ ಹಾಕ್ಸಿರೋ ಟ್ಯಾಟು ಇದು. ಈ ಟ್ಯಾಟುನೇ ನನ್ನ ಕೈಲಿ ಅಳ್ಸೋಕ್ಕಾಗಿಲ್ಲ. ಇನ್ನು ಬಾಸ್ ಅಭಿಮಾನಿ ಎದೆಯಲ್ಲಿ ಇಟ್ಕೊಂಡಿದ್ದೀನಿ ಸರ್. ಈ ಎದೆಯಲ್ಲಿ ಅಳ್ಸೋಕ್ಕಾಗುತ್ತಾ? ಅಪ್ಪ ಅಮ್ಮನ ಎರಡು ಕಣ್ ಥರ ನೋಡ್ಕೊಂಡಿದ್ದೀನಿ. ನಮ್ಮ ಬಾಸ್ನ ನಾನು ಹೃದಯದಲ್ಲಿ ಇಟ್ಕೊಂಡು ಅವ್ರಿಗೋಸ್ಕರ
ದಯವಿಟ್ಟು ನಮ್ಮ ಬಾಸ್ಗೆ ಬಿಡುಗಡೆ ಮಾಡಿ.
ಗರ್ಭಗುಡಿಲಿ ನಾನು ಪೂಜೆ ಮಾಡ್ತಾಯಿದ್ದೀನಿ ಸರ್. ನಮ್ಮ ಬಾಸ್ ಆದಷ್ಟು ಬೇಗ ಈಚೆ ಬರ್ತಾರೆ ಅಂತ ನನ್ನ ನಂಬಿಕೆ ಇದೆ. ಕಾನೂನು ಮೇಲೆ ನಂಬಿಕೆ ಇದೆ. ಬಾಸ್ ಬೇಗ ಈಚೆ ಬರ್ತಾರೆ.
ಕಾನೂನು ಮೇಲೆ ನಂಬಿಕೆ ಇದೆ.
ಇನ್ನು ಮುಂದೆ ಕಾಮುಕರಿಗೆ ನಾನು ಹೇಳೋದು ಒಂದೇನೆ, ನಿಮಗೆ ತಾಕತ್ತು ಅನ್ನೋದಿದ್ರೆ ಎದುರುಗಡೆ ಬಂದು ನಾನು ಕಾಮುಕ ಅಂತ ಹೇಳ್ಕೊಳ್ಳಿ. ಆವಾಗ ಕರ್ನಾಟಕ ಅಭಿಮಾನಿಗಳೇ ತೋರಿಸ್ತಾರೆ ಏನಂತ.
ಹೌದು.
ಮತ್ತು ಎಲ್ಲ ಅಭಿಮಾನಿಗಳಿಗೆ ವಿನಂತಿ ಸರ್, ಸುದೀಪ್ ಸರ್ ಅಭಿಮಾನಿ ಆಗಿರ್ಬೋದು, ಧ್ರುವನ ಅಭಿಮಾನಿ ಆಗಿರ್ಬೋದು, ಇಲ್ಲ ಪುನೀತ್ ರಾಜ್ಕುಮಾರ್ ಸರ್ ಅಭಿಮಾನಿ ಆಗಿರ್ಬೋದು, ಆಲ್ the best Karnataka ಅಭಿಮಾನಿಗಳಿಗೆ ನಾನು ಹೇಳೋದು ಒಂದೇನೆ, ಇನ್ನೊಬ್ರು ಹೀರೋ ಬಗ್ಗೆ ನಾವು ಬ್ಯಾಡ್ ಬ್ಯಾಡ್ ಕಮಿಟ್ಮೆಂಟ್ ಹಾಕೋದು ಬಿಡ್ಬೇಕು ಮೇನು. ಈಗ ನಮ್ಮ ಕೈಲಿ ಆಗುತ್ತಾ ಫಿಲಮ್ ನೋಡ್ತೀವಿ ಸರ್, ನಮ್ಮ ಕೈಲಿ ಆಗಲ್ವಾ ನಾವು ನೋಡೋಕೆ ಹೋಗಲ್ಲ. ಅದು ಬಿಟ್ಬಿಟ್ಟು ನೋಡೋರು ಬೇಡ, ನಾವು ನೋಡೋರ್ಗೆ ಮಾತ್ರ ಮಾಡೋದು, ನೋಡೋದಲ್ಲ ಅಂದ್ರೆ ಬೇಡ ಬೇಡ ಅನ್ನೋರಿಗೆ ನಾವು ಹೇಳಲ್ಲ. ನನ್ನ ಕೈಲಿ ಆಯ್ತಾ, ನನ್ನ ದುಡ್ಡು ಸರ್ ಅದು, ನಾನು ಕಷ್ಟ ಬಿದ್ದಿರೋ ದುಡ್ಡು ಸರ್ ಅದು, ನಾವು ಸಂಪಾದನೆ ಮಾಡಿರೋ ದುಡ್ಡು.
ದರ್ಶನ್ ಏನು ಕಾಸು ಕೊಟ್ಟಿಲ್ಲ.
ಆದರೆ ನಾನು ಹೋಗಿ ನೋಡ್ತೀನಿ. ನನ್ನ ಕೈಲಿ ಆಗಿಲ್ವಾ ಅದೇ ದುಡ್ಡಲ್ಲಿ ನಾನು ಊಟ ಮಾಡ್ಕೊಂಡು ಅಚ್ಚುಕಟ್ಟಾಗಿ ನಿದ್ದೆ ಮಾಡ್ತೀನಿ. ನನ್ನ ಸೆಕೆಂಡ್ರಿ ಅದು ನನ್ನ ದುಡ್ಡು, ನಾನು ಕಷ್ಟ ಬಿದ್ದಿರೋ ದುಡ್ಡು ಅದು. ನಂಗೆ ದರ್ಶನ್ ಸರ್ ಫಿಲಮ್ ಬರ್ತಾ ನಾನು ಹೋಗಿ ನೋಡ್ತೀನಿ. ಈಗ ಸುದೀಪ್ ಸರ್ ಇಷ್ಟ ಆಯ್ತಾರೆ ಅವ್ರ ಫಿಲಮ್ ನೋಡ್ತೀನಿ. ಈಗ ಮುಂಚೆ ಎಲ್ಲ ಅಪ್ಪು ಸರ್ ಫಿಲಮು ನೋಡಿರೋನೆ, ದೊಡ್ಡ ಮನೆ ಹುಡುಗ ಆಗಿರ್ಬೋದು, ಹುಡುಗರಾಗಿರ್ಬೋದು, ಅದ್ಯಾಕೆ ಅಂಜನಿ ಪುತ್ರ ಆಗಿರ್ಬೋದು, ಅದಂಥ ಫಿಲಮ್ಗಳೆಲ್ಲ ನಾನು ನೋಡಿದ್ದೀನಿ. ನಾನು ದರ್ಶನ್ ಸರ್ ಎಷ್ಟೇ ಇಷ್ಟಪಡ್ತೀನಿ ಹಂಗೆ ಕರ್ನಾಟಕ ಹೀರೋಗಳನ್ನೂ ಇಷ್ಟಪಡ್ತೀನಿ. ಬಟ್ ನಾನು ಹೇಳೋದು ಒಂದೇ, ಈಗ ಬಾಸು ಒಳಗಿದ್ದಾರೆ, ನನ್ನ ಮನ್ಸು ಕೇಳ್ತಾ ಇಲ್ಲ ಬೇರೆ ಫಿಲಮ್ಗಳು ನೋಡೋದು ಬೇಡ ಅಂತ ಹೇಳ್ತೈತೆ, ಹಂಗಾಗಿ ನಾನು ಹೋಗಲ್ಲ. ಈಗ ನಾಳೆ ಕರಿಯರ್ ರಿಲೀಸ್ ಆಯ್ತೈತೆ, ನಾನು ಹೋಗ್ತೀನಿ ಸರ್. ಯಾಕಂದರೆ ಅಡ್ವಾನ್ಸ್ ಬುಕ್ ಮಾಡಿದ್ದೀನಿ. ನಾಳೆ 7:30 ಶೋಗೆ ಬುಕ್ ಮಾಡಿದ್ದೀನಿ, 7:30 ಶೋಗೆ ಹೋಗ್ತೀನಿ ಸರ್ ಬೆಳಿಗ್ಗೆ ಮಾರ್ನಿಂಗು.
ಬೆಳಿಗ್ಗೆ ಫಸ್ಟ್ ಶೋ ಫಸ್ಟ್ ಶೋ.
ಜೈ ಡಿ ಬಾಸ್, ಜೈ ಕರಿಯ. ಆದಷ್ಟು ಬೇಗ ಈಚೆ ಬರ್ತಾರೆ ನಮ್ಮ ಬಾಸು, ವೆಯ್ಟ್ ಮಾಡ್ತಾರೆ.
ಜೈ ಡಿ ಬಾಸ್.